ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಕಥೆಯನ್ನು ಶುರು ಮಾಡೋದಕ್ಕೂ ಮೊದಲು ಇನ್ನು ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆಗಳನ್ನು ಕೇಳಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಪ್ರೋತ್ಸಾಹ ನೀಡೋದನ್ನ ಮರಿಬೇಡಿ. Preethiya Niriksheyalli ಕಥೆಯ 32ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೀನಿ. ಆ ಸಂಚಿಕೆಯಲ್ಲಿ ಶ್ರೇಯಾ ತನ್ನ ಗೆಳತಿ ಮತ್ತೆ ಸಂಬಂಧಿಯಾಗಿದ್ದಂತಹ ಹುಡುಗಿ ದಿವ್ಯಾಳ ಬಗ್ಗೆ ಉಲ್ಲಾಸ್ ಜೊತೆ ಹೇಳ್ಕೊಳ್ತಾ ಇರ್ತಾಳೆ. ಹಾಗಾದ್ರೆ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಯ್ತು ನೋಡೋಣ ಬನ್ನಿ. ಉಲ್ಲಾಸ್ನನ್ನ ಮಾತನಾಡಿಸಿ ಅವನನ್ನ ಪರಿಚಯ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಬಂದಿದ್ದ ದಿವ್ಯಾಳ ಆಶಾಗೋಪುರ ದಿಢೀರನೆ ಕುಸಿದು ಬಿದ್ದಿತ್ತು. ಅವನು ಕೋಪಿಷ್ಟ, ನೇರವಾಗಿ ಮಾತಾಡಿ ಎಲ್ರ ಮನಸ್ಸನ್ನ ನೋಯಿಸ್ತಾನೆ, ತಾನೇ ಹೆಚ್ಚು ಅನ್ನೋ ಅಹಂ ಜಾಸ್ತಿ ಅನ್ನೋದು ಅವಳಿಗೆ ಮೊದಲೇ ಗೊತ್ತಿತ್ತು. ಆದ್ರೂ ಸಹ ನಾನು ಅವನನ್ನ ಇಷ್ಟಪಡ್ತಾ ಇದ್ದೀನಿ ಅನ್ನೋ ವಿಷಯನ ಅವನ ಜೊತೆ ಹೇಳ್ಕೊಳ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿದ್ಲು. ಆದ್ರೆ ಉಲ್ಲಾಸ್ ಮಾತನಾಡಿದ ರೀತಿ, ಅವನು ಅವಮಾನ ಮಾಡಿದ್ದನ್ನ ಕಂಡು ಅವಳು ಅಲ್ಲೇ ತಲೆ ತಗ್ಗಿಸಿ ನಿಂತ್ಬಿಟ್ಲು. ಇಷ್ಟೆಲ್ಲ ಆದ್ರೂ ಉಲ್ಲಾಸ್ ಅವಳನ್ನ ಬೈಯೋದನ್ನ ನಿಲ್ಲಿಸ್ಲಿಲ್ಲ. ಅದನ್ನ ಗಮನಿಸಿದ ಬೇರೆ ಕೆಲವೊಬ್ರು ಅವನ ಹತ್ರ ಬಂದು, ಉಲ್ಲಾಸ್ ಪ್ಲೀಸ್ ಸುಮ್ಮನೆ ಇರು, ಅವಳು ಅಳ್ತಾ ಇದ್ದಾಳೆ ಅಂತ ಅಂದಾಗ ಕೂಡ ಸ್ವಲ್ಪ ಕನಿಕರ ತೋರಿಸ್ದೆ, ಅಳದೆ ಇನ್ನೇನು, ನಾಟಕ ಎಲ್ರ ಮುಂದೆ ಬಯಲಾಯ್ತಲ್ಲ, ಅದಕ್ಕೆ ಅಳ್ತಾ ಇದ್ದಾಳೆ, ನೀವು ಸುಮ್ಮನೆ ಇರಿ, ಇಂಥ ಎಷ್ಟ್ ಜನನ ನಾನು ನೋಡಿಲ್ಲ ಅಂತ ಅಂದಿದ್ದ. ಯಾರಾದ್ರೂ ಜೋರಾಗಿ ಮಾತಾಡಿದ್ರೆ ಸಾಕು ಅಳೋ ಅಂತ ಹುಡುಗಿ ದಿವ್ಯಾ. ಅಂತವಳು ಉಲ್ಲಾಸ್ ಎಲ್ರ ಮುಂದೆ ಬೈದದ್ದು, ಅವಮಾನ ಮಾಡಿದ್ದನ್ನ ಕಂಡು ತಾನಿಷ್ಟಪಟ್ಟಿದ್ದ ಇವನನ್ನ ಅಂತ ನೆನಪು ಮಾಡಿಕೊಂಡು ಅಲ್ಲಿ ನಿಲ್ಲಲಾಗದೆ ತನ್ನ ಫ್ರೆಂಡ್ಸ್ ಇರೋ ಕಡೆ ಓಡ್ ಬಂದ್ಬಿಟ್ಲು. ಅವಳು ಓದ ದಾರಿಯನ್ನೇ ನೋಡ್ತಾ ಸದ್ಯ ಇಷ್ಟಕ್ಕೆ ಮುಗೀತು ಅಂತ ನಿಟ್ಟುಸಿರು ಬಿಟ್ಟಿದ್ದ ಉಲ್ಲಾಸ್. ಇತ್ತ ಫ್ರೆಂಡ್ಸ್ ಬಳಿ ಬಂದ ದಿವ್ಯಾ ನಡೆದ ಎಲ್ಲಾ ವಿಷಯವನ್ನು ಅವರಿಗೆ ತಿಳಿಸಿ ಹೇಳಿದರೆ ಅವ್ರಿಗೆ ಇದರಲ್ಲಿ ಅವಳ ತಪ್ಪೇನೂ ಇಲ್ಲ ಅನ್ನೋದು ಅರ್ಥ ಆಗ್ಬಿಡ್ತಿತ್ತು. ಆದ್ರೆ ಅವಳು ಆ ರೀತಿ ಮಾಡದೆ ಯಾರತ್ರನೂ ಏನನ್ನೂ ಹೇಳ್ಕೊಳ್ದೆ ಎಲ್ಲ ಮುಚ್ಚಿಟ್ಟು ತನ್ನೊಳಗೆ ನೋವು ತಿಂತ ಸುಮ್ಮನೆ ಆಗ್ಬಿಟ್ಲು. ಆದ್ರೆ ಶ್ರೇಯಾ ಹತ್ರ ಬಂದು ಎಲ್ಲವನ್ನೂ ಹೇಳ್ಕೊಂಡು ಕಣ್ಣೀರಿಟ್ಟಿದ್ಲು. ಅವಳಿಗೆ ಸಮಾಧಾನ ಮಾಡಿದ ಶ್ರೇಯಾ, ಅವನಜ್ಜಿ ಇಷ್ಟೆಲ್ಲ ಮಾತಾಡದ್ನ ಅವನು, ನೀನ್ ಹೇಳೋದ್ ಕೇಳಿ ನಾನೇನೋ ಅವನೊಬ್ಬ ಜೆಂಟಲ್ ಮ್ಯಾನ್ ಅನ್ಕೊಂಡಿದ್ದೆ. ಅವನು ಜೆಂಟಲ್ ಮ್ಯಾನ್ ಅಲ್ಲ ಕಣೆ, ದೊಡ್ಡ ಮೆಂಟಲ್. ಓದಿ ಓದಿ ಹುಚ್ಚೇನಾದ್ರೂ ಹಿಡಿದಿದ್ಯಾ ಅವನಿಗೆ? ಅವನಿಗೆ ಇಷ್ಟ ಇಲ್ಲ ಅಂತಂದ್ರೆ ನಿನ್ನ ರಿಜೆಕ್ಟ್ ಮಾಡ್ಲಿ, ಅದೆಲ್ಲ ಬಿಟ್ಟು ಹೀಗೆಲ್ಲ ಮಾತಾಡದ್ನಾ? ಅವನತ್ರ ಇಷ್ಟೆಲ್ಲ ಮಾತು ಕೇಳ್ಕೊಂಡು ಸುಮ್ಮನೆ ಬಂದಿದ್ಯಲ್ಲ ನೀನು, ನಿಂಗೇನ್ ಬುದ್ಧಿ ಇಲ್ವಾ? ನಾನಾಗಿದ್ರೆ ಅವನ್ ಜನ್ಮ ಜಾಲಾಡಿ ಬರ್ತಿದ್ದೆ. ನಡಿ, ನಾಳೆನೇ ನಿಮ್ ಕಾಲೇಜಿಗೆ ಬರ್ತೀನಿ, ಅವನ್ ಕಾಲರ್ ಹಿಡ್ಕೊಂಡು ಹೀಗೇನಾ ಒಂದ್ ಹುಡುಗಿ ಜೊತೆ ಮಾತಾಡೋದು, ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಕೊಟ್ಟಿರೋ ಸಂಸ್ಕಾರ ಇದೇನಾ ಅಂತ ಕೇಳ್ತೀನಿ ಅಂತ ಜೋರ್ ಮಾಡಿದ್ಲು ಶ್ರೇಯಾ.
ಆಗ ದಿವ್ಯಾ, ಪ್ಲೀಸ್ ಶ್ರೇಯಾ, ಹಾಗೆಲ್ಲ ಮಾಡಬೇಡ, ಈಗಾಗಲೇ ಕಾಲೇಜಿನಲ್ಲಿ ಎಲ್ರಿಗೂ ಈ ವಿಷಯ ಗೊತ್ತಾಗಿರುತ್ತೆ. ಇವಾಗ ನೀನ್ ಬಂದು ಮತ್ತೆ ಆ ವಿಷಯಕ್ಕೆ ಎದಕ್ ಮಾತಾಡಿದ್ರೆ ಅದರಿಂದ ಇನ್ನೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಇದನ್ನೆಲ್ಲ ನಾನು ಇವತ್ತೇ ಮರ್ತ್ಬಿಟ್ಟಿದ್ದೀನಿ, ನೀನು ಬಿಟ್ಬಿಡು ಪ್ಲೀಸ್ ಅಂತ ಕೋಪದಲ್ಲಿದ್ದ ಶ್ರೇಯಾಳ ಬಾಯಿ ಮುಚ್ಚಿಸಿದ್ಲು. ಆದ್ರೆ ಅವಳ ಮನಸ್ಸಿನಲ್ಲಿ ಆಳವಾಗಿ ಆಗಿರೋ ನೋವು ಮಾತ್ರ ಅವಳನ್ನ ಪದೇ ಪದೇ ಹಿಂಸೆ ಕೊಟ್ಟು ಕೊಲ್ತಾ ಇತ್ತು. ಅಂದು ರಾತ್ರಿ ಶ್ರೇಯಾಳ ಬಲವಂತಕ್ಕೆ ಊಟ ಮಾಡಿ ಮಲಗಿದವಳು ನಿದ್ರೆಯಲ್ಲೂ ಇದರ ಬಗ್ಗೆ ಕನ್ವರ್ಸೋದನ್ನ ಕಂಡು ಅವಳ ಮನಸ್ಸಿಗೆ ಎಂಥ ಆಘಾತ ಆಗಿದೆ ಅನ್ನೋದು ಶ್ರೇಯಾಗೆ ಅರ್ಥ ಆಗಿತ್ತು. ಜೊತೆಗೆ ಬಹಳ ಬೇಜಾರೂ ಆಗಿತ್ತು. ಆದರೆ ಆ ಕಾರಣ ಉಲ್ಲಾಸ್ ಮೇಲಿದ್ದ ಕೋಪ ಮತ್ತಷ್ಟು ಹೆಚ್ಚಾಗಿತ್ತು. ಮಾರನೇ ದಿನ ಕಾಲೇಜ್ಗೆ ಹೋಗೋದಿಲ್ಲ ಅಂತ ದಿವ್ಯಾ ಹಠ ಹಿಡಿದು ಕೂತಾಗ ಬಲವಂತ ಮಾಡಿ ಅವಳನ್ನ ಕಾಲೇಜಿಗೆ ಕಳಿಸಿ ತಾನು ಕೂಡ ಕಾಲೇಜಿಗೆ ಬಂದಿದ್ಲು ಶ್ರೇಯಾ. ಕಾಲೇಜಿಗೆ ಬಂದ ದಿವ್ಯಾಳನ್ನ ಎಲ್ಲರೂ ಅವಳನ್ನೇ ನೋಡೋದಕ್ಕೆ ಶುರು ಮಾಡಿದ್ರು. ನೋಡೋದು, ಗುಸುಗುಸು ಮಾತಾಡೋದು ಎಲ್ಲನ್ನ ಕಂಡು ದಿವ್ಯಾಗೆ ಹಿಂದಿನ ದಿನ ಉಲ್ಲಾಸ್ ಜೊತೆ ಆದ ಜಗಳದಿಂದ ಎಲ್ಲರೂ ನನ್ನ ಹೀಗೆ ನೋಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿ ಕ್ಲಾಸ್ಗೆ ಹೋಗದೆ ಪಿಜಿಗೆ ವಾಪಸ್ ಬಂದು ಅಳ್ತಾ ಕೂತ್ಕೊಂಡ್ಬಿಟ್ಲು. ಕಾಲೇಜ್ ಮುಗಿಸಿ ಶ್ರೇಯಾ ಮನೆಗೆ ಪಿಜಿಗೆ ಬಂದಾಗ ದಿವ್ಯಾ ಅಲ್ಲೇ ಇದ್ಲು. ಯಾಕೆ ಏನು ಅಂತ ವಿಚಾರಿಸಿ ವಿಷಯ ತಿಳಿದಾಗ, ನಾಳೆ ನಾನು ನಿನ್ ಜೊತೆ ನಿನ್ ಕಾಲೇಜಿಗೆ ಬರ್ತೀನಿ ನಡಿ, ಯಾರಾದ್ರೂ ನಿನ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಕಪ್ಪಾಳ ಊದ್ಕೊಳ್ಳೋ ಹಾಗೆ ಎರಡು ಬಿಟ್ಟು ಇನ್ಮೇಲೆ ನಿನ್ ತಟ್ಟೆಂಗ್ ಬರ್ದೇ ಇರೋ ಹಾಗೆ ಮಾಡ್ತೀನಿ. ಕಾಲೇಜ್ ಅಂದ್ಮೇಲೆ ಇಂಥದ್ದು ಸಾವಿರ ನಡೆಯುತ್ತೆ, ಇವತ್ತು ನಿಂದು, ನಾಳೆ ಇನ್ನೊಬ್ರದು, ಯಾರಿದನ್ನೆಲ್ಲ ನೆನ್ಪಿಟ್ಕೊಳ್ತಾರೆ ಅಂತ ಬುದ್ಧಿ ಹೇಳಿದ್ಲು. ಆಗ ದಿವ್ಯಾ, ಬೇಡ ಕಣೆ, ಏನೇನೋ ಮಾಡಿ ಕಾಲೇಜ್ನಲ್ಲಿ ಒಂದು ಸೀನ್ ಕ್ರಿಯೇಟ್ ಮಾಡಬೇಡ, ನಾಳೆ ನಾನೇ ಹೋಗ್ತೀನಿ ಅಂತ ಮತ್ತೆ ಹೇಳಿ ಶ್ರೇಯನ್ನ ಸುಮ್ಮನೆ ಹಾಕ್ಸಿದ್ಲು. ಇಷ್ಟೆಲ್ಲ ಆದ್ಮೇಲೆ ಉಲ್ಲಾಸ್ ಮೇಲಿರೋ ಹುಚ್ಚು ಪ್ರೀತಿಯನ್ನ ಮರೆತು ನಿನ್ ಪಾಡಿಗೆ ನೀನ್ ಓದಿನ ಕಡೆ ಗಮನ ಕೊಡು ಅಂತ ತನಗ್ ತಿಳಿದ ಹಾಗೆ ಬುದ್ಧಿ ಹೇಳಿದ್ಲು ಶ್ರೇಯಾ. ಮಾರನೇ ದಿನ ಕಾಲೇಜಿಗೆ ಹೋದ ದಿವ್ಯಾಳಿಗೆ ಅವಳ ಗೆಳತಿಯರೇ ಮೊನ್ನೆಯ ದಿನದ ಘಟನೆಯನ್ನ ಮಾತಾಡ್ತಾ ಅವಮಾನ ಮಾಡಿ ಕೆಟ್ಟದಾಗಿ ಮಾತಾಡಿದ್ರು. ನೋಡೋಕೊಳ್ಳೆ ಮಳ್ಳಿ ತರ ಇದ್ದೀಯಾ, ಹೋಗಿ ಹೋಗಿ ಉಲ್ಲಾಸ್ಗೆ ಪ್ರಪೋಸ್ ಮಾಡೋದಾ, ಒಳ್ಳೆ ಟಾರ್ಗೆಟೇ ನಿಂದು, ಒಳ್ಳೆ ಹುಡುಗ ಸಖತ್ತಾಗಿ ದುಡ್ಡಿದೆ ಅಂತ ಅವನ ಹಿಂದೆ ಬಿದ್ದಿದ್ಯಾ ಅಂತ ಒಬ್ಳು ಅಂದಿದ್ಲು. ಇರೋ ವಿಷಯನ ತಿಳಿಸೋದಿಕ್ಕೆ ದಿವ್ಯಾ ಪ್ರಯತ್ನಿಸಿದ್ರೆ ಯಾರೂ ಅವಳನ್ನ ನಂಬೋಕೆ ಹೋಗ್ಲಿಲ್ಲ. ಫೆಸ್ಟ್ ದಿನ ಅವಳು ಇದ್ದಕ್ಕಿದ್ದ ಹಾಗೆ ಕಾಲೇಜ್ನಿಂದ ಮಾಯ ಆಗಿದ್ದು, ಮಾರನೇ ದಿನ ಕಾಲೇಜಿಗೆ ಬರ್ದೇ ಇರೋದು, ಇದನ್ನೆಲ್ಲ ಕಂಡವರೆಲ್ಲ ಇವಳದೇ ಏನೋ ತಪ್ಪಿದೆ, ಅದಕ್ಕೆ ಮುಖ ಮುಚ್ಕೊಂಡು ಓಡಾಡ್ತಾ ಇದ್ದಾಳೆ ಅಂತ ಅನ್ಕೊಂಡು ಒಬ್ಬೊಬ್ರು ಒಂದೊಂದು ರೀತಿ ಮಾತಾಡೋದಿಕ್ಕೆ ಶುರು ಮಾಡ್ಬಿಟ್ಟಿದ್ರು. ಅವಳ ಸ್ನೇಹಿತೆಯರ ಬಾಯಲ್ಲಿ ಇಂಥ ಮಾತುಗಳನ್ನ ಕೇಳಿದ್ಮೇಲೆ ದಿವ್ಯಾಳಿಗೆ ಅಲ್ಲಿರೋದು ಸರಿಯಲ್ಲ ಅಂತ ಅನ್ನಿಸ್ಬಿಡ್ತು. ಹಿಂದಿನ ದಿನದ ಹಾಗೆ ಪಿಜಿಗೆ ವಾಪಸ್ ಬಂದ್ಬಿಟ್ಟಿದ್ಲು. ಹೀಗೆ 2-3 ದಿನ ಇದೇ ರೀತಿ ಮುಂದುವರಿತಾ ಇತ್ತು. ಆಗ್ತಾ ಇರೋ ಅವಮಾನಗಳನ್ನ ಸಹಿಸೋಕಾಗದೆ ದಿವ್ಯಾ ಆ ಕಾಲೇಜನ್ನೇ ಬಿಟ್ಬಿಡೋ ನಿರ್ಧಾರ ಮಾಡ್ಬಿಟ್ಟಿದ್ಲು. ಶ್ರೇಯಾ ಅವಳ ಮನಸ್ಸನ್ನ ಪರಿವರ್ತಿಸೋದಿಕ್ಕೆ ಎಷ್ಟು ಹರಸಾಹಸ ಪಟ್ಟರೂ ದಿವ್ಯಾ ಮಾತ್ರ ಪಟ್ಟು ಹಿಡಿದು ನಾನು ಕಾಲೇಜ್ ಬಿಡ್ತೀನಿ ಅಂತ ಹೇಳ್ಬಿಟ್ಟಿದ್ಲು. ಇಲ್ಲೇ ಇದ್ರೆ ಆಗೋ ಅವಮಾನದಿಂದ ಇವಳೆಲ್ಲಿ ತನ್ನ ಜೀವಕ್ಕೆ ಅಪಾಯ ಮಾಡ್ಕೊಂಡ್ ಬಿಡ್ತಾಳೋ ಅನ್ನೋ ಆತಂಕದಿಂದ ಮನೆಯವರು ಅವಳನ್ನ, ದಿವ್ಯಾಳನ್ನ ತಮ್ಮ ಊರಿಗೆ ವಾಪಸ್ ಕರ್ಕೊಂಡು ಹೋಗ್ಬಿಟ್ರು. ಶ್ರೇಯಾಳಿಗೆ ಒಡ ಹುಟ್ಟಿದ ಅಕ್ಕನಂತಿದ್ದ ದಿವ್ಯಾ ಬೆಂಗಳೂರಿಗೆ ಓದೋಕ್ ಬರ್ಬೇಕಾದ್ರೆ ಅವಳ ತಂದೆ ತಾಯಿ ಸಾವಿರ ಕನಸು ಕಂಡಿದ್ರು. ಆದ್ರೆ ಈ ದಿನ ಆ ಕನಸೆಲ್ಲ ನುಚ್ಚು ನೂರಾಗ್ಬಿಟ್ಟಿತ್ತು. ಅದಕ್ಕೆ ಕಾರಣ ಗೊತ್ತು ಗೊತ್ತಿಲ್ಲದೆ ಉಲ್ಲಾಸ್ ಆಗಿದ್ದ. ಸೀನಿಯರ್ಸ್ ಅವರ ಮೋಜ್ಗಾಗಿ ಮಾಡಿದ ಕೆಲಸ, ಉಲ್ಲಾಸ್ನ ಮಿತಿಮೀರಿದ ಅಹಂಕಾರ ಒಂದು ಮುಗ್ಧ ಹುಡುಗಿಯ ಬಾಳಲ್ಲಿ ಆಟ ಆಡ್ಬಿಟ್ಟಿತ್ತು. ಕಾಲೇಜ್ನ ಸಿಹಿ ನೆನಪುಗಳನ್ನ ಹೊತ್ತು ಮತ್ತೆ ತನ್ನ ಊರಿಗೆ ವಾಪಸ್ ಹೋಗ್ಬೇಕಾಗಿದ್ದಂತಹ ಹುಡುಗಿ ಕಾಲೇಜ್ ಅಂದ್ರೆ ಬೆದರ್ಕೊಂಡು ಅಳೋ ಅಂತ ಪರಿಸ್ಥಿತಿನಲ್ಲಿ ವಾಪಸ್ ಹೋಗಿದ್ಲು. ಇದು ಯಾರೂ ಬೇಕು ಅಂತ ಮಾಡಿದ ತಪ್ಪೇನಾಗಿರ್ಲಿಲ್ಲ. ಆದರೆ ಉಲ್ಲಾಸ್ ಸ್ವಲ್ಪ ಸಂಯಮದಿಂದ ತಾಳ್ಮೆ ವಹಿಸಿ ದಿವ್ಯಾ ಜೊತೆ ಮಾತಾಡಿದ್ರೆ ಅವಳು ಇಂಥ ನೋವನ್ನೆಲ್ಲ ಅನುಭವಿಸೋ ಪ್ರಸಂಗ ಎದುರಾಗ್ತಾನೆ ಇರಲಿಲ್ಲ. ಈ ಹಿಂದಿನ ಕಥೆಯನ್ನ ಹೇಳಿ ಮುಗಿಸಿದ ಶ್ರೇಯಾ ಉಲ್ಲಾಸ್ ಮುಂದೆ ನಿಂತು, ಇವಾಗ ಅರ್ಥ ಆಯ್ತಾ ನಾನು ಯಾಕೆ ನಿನ್ ಜೊತೆ ಪ್ರೀತಿ ಮಾಡೋ ಹಾಗೆ ನಾಟಕ ಮಾಡಿದೆ ಅಂತ? ದಿವ್ಯಾ ದಿನೇ ದಿನೇ ಮಾನಸಿಕವಾಗಿ ಎಷ್ಟು ಕುಗ್ಗ್ ಹೋಗಿದ್ಲು ಗೊತ್ತಾ? ನಾನು ಅವಳಿಗೆ ಎಷ್ಟೇ ಸಮಾಧಾನ ಮಾಡಿದ್ರೂ ಅವಳು ನಡೆದಿದ್ದನ್ನೆಲ್ಲ ಪದೇ ಪದೇ ನೆನಪು ಮಾಡಿಕೊಂಡು ಅಳ್ತಾ ಕೊರಗ್ತಾ ಇದ್ಲು. ಯಾವಾಗ್ಲೂ ನಗ್ತಾ ನಗ್ತಾ ಎಲ್ಲರನ್ನೂ ನಗಿಸ್ತಾ ಇದ್ದ ಹುಡುಗಿ ನಿನ್ನಿಂದ ಕಾಲೇಜನ್ನೇ ಬಿಟ್ಟು ಹೋದ್ಲು. ಅವತ್ತೇ ನಾನು ಡಿಸೈಡ್ ಮಾಡಿದ್ದೆ, ಸೇರ್ಕೊಂಡ್ರೆ ನಿನ್ ಕಾಲೇಜ್ಗೆ ಸೇರ್ಕೋಬೇಕು, ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು ಅಂತ. ಅದಕ್ಕೆ ನಾನು ಇಷ್ಟೆಲ್ಲ ಡ್ರಾಮಾ ಮಾಡಬೇಕಾಯ್ತು. ನಾನು ಈ ಕಾಲೇಜಿಗೆ ಬಂದ್ಮೇಲೂ ನನ್ನ ಕಣ್ಣಾರೆ ನಿನ್ನ ದುರಹಂಕಾರ, ಆಟಿಟ್ಯೂಡ್ ಎಲ್ಲ ನೋಡಿದ್ದೀನಿ. ಇದನ್ನ ಹೀಗೆ ಮಾಡಲೇಬೇಕು ಅಂತ ಮೊದಲೇ ಡಿಸೈಡ್ ಮಾಡಿಕೊಂಡು ಪ್ಲಾನ್ ಮಾಡಿದ್ದೆ ನಾನು ಅಂತ ನಿರ್ದಾಕ್ಷಿಣ್ಯವಾಗಿ ನುಡಿದಿದ್ಲು ಶ್ರೇಯಾ. ಅವಳು ಹೇಳಿದ ಅಷ್ಟು ಮಾತನ್ನ ಕೇಳಿ ಉಲ್ಲಾಸ್ಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನೋದೇ ಅರ್ಥ ಆಗಲಿಲ್ಲ. ಹೆಚ್ಚು ಕಮ್ಮಿ ಅವನು ಶಾಕ್ ಒಳಗಾದವನ ಹಾಗೆ ಸುಮ್ಮನೆ ನಿಂತು ಬಿಟ್ಟ. ಆಗ ಅವನನ್ನ ತಾನೇ ಎಚ್ಚರಿಸಿದ ಶ್ರೇಯಾ, ಹೇಳು ಅಂತ ಮತ್ತೆ ಕೇಳಿದ್ಲು. ಆಗ ಎಚ್ಚೆತ್ತುಕೊಂಡ ಉಲ್ಲಾಸ್ ಮಾತಾಡೋದಿಕ್ಕೆ, ಅದು ನಾನವತ್ ಮಾಡಿದ್ನಲ್ಲಿ ಅಂತ ಮಾತು ಮುಂದುವರೆಸುತ್ತಿದ್ದಾಗ ಶ್ರೇಯಾ ಅವನನ್ನ ತಡೆದು, ನಿನ್ಗೇನ್ ಹೇಳೋಕ್ ಹೊರಟಿದ್ಯಾ ಅಂತ ನನಗೆ ಗೊತ್ತು. ನನ್ಗಿಷ್ಟ ಇಲ್ಲದೆ ಇರೋದನ್ನ ಇಷ್ಟ ಇಲ್ಲ ಅಂತ ನೇರವಾಗಿ ಹೇಳೋ ವ್ಯಕ್ತಿತ್ವ ನಂದು. ಅದಕ್ಕೆ ನಾನು ಅವತ್ತು ಹಾಗೆ ನಡ್ಕೊಂಡೆ ಅಂತ ಹೇಳ್ತೀಯ ಅಲ್ವಾ? ಆಯ್ತು ಬಿಡು, ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ. ಇಷ್ಟಕ್ಕೆಲ್ಲ ಆ ಹುಡುಗಿ ಕಾಲೇಜ್ ಬಿಟ್ಟು ಹೋಗೋದು ಅಂತ ಹೇಳೋಕ್ ಬರ್ತಿದ್ಯಾ ಅಲ್ವಾ ಅಂತ ಅಂದ್ಲು. ಆಗ ಉಲ್ಲಾಸ್, ಹೌದು ಶ್ರೇಯಾ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು. ಆ ದಿವ್ಯಾ ಇದೇ ಕಾಲೇಜ್ನಲ್ಲಿ ಇದ್ದಿದ್ರೆ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದವ್ರಿಗೆ ನಿಜ ಏನು ಅನ್ನೋದು ಒಂದಲ್ಲ ಒಂದಿನ ಗೊತ್ತಾಗ್ತಾ ಇತ್ತು ಅಂತ ಅಂದ ಉಲ್ಲಾಸ್. ಆಗ ಶ್ರೇಯಾ, ಸ್ಟಾಪ್ it Ullas, ಅವಳಿಗೆ ನೀನು ನಿನ್ ಡಿಸಿಷನ್ ಹೇಳಿದ್ದು ತಪ್ಪಲ್ಲ, ಆದ್ರೆ ಹೇಳಿದ ರೀತಿ ತಪ್ಪು. ಒಂದು ಹುಡುಗಿ ಜೊತೆ ಹೇಗೆ ನಡ್ಕೋಬೇಕು ಅನ್ನೋ ಕಾಮನ್ ಸೆನ್ಸ್ ಸಹ ನಿನಗಿಲ್ಲ. ಮತ್ತೆ ನನ್ನ ಜೊತೆ ಕೂಡ ಹಾಗೆ ನಡ್ಕೊಂಡೆ, ಬಾಯಿಗೆ ಬಂದ ಹಾಗೆ ಬೈತಿದ್ದೆ. ಹಾಗೆ ಬಾಂಧವ್ಯ ಜೊತೆ ಕೂಡ ತುಂಬಾ ಒರಟಾಗಿ ಬಿಹೇವ್ ಮಾಡಿದೆ. ಇದ್ರಲ್ಲಿ ನಿನ್ ತಪ್ಪಿಲ್ದೆ ಬೇರೆಯವ್ರು ತಪ್ಪಿತ್ತ? ಮತ್ತೆ ನಾನು ಬಾಂಧವ್ಯ ಆ ಕೆಲಸ ಮಾಡಿದ ಮೇಲೂ ಕಾಲೇಜ್ನಲ್ಲಿ ಎಲ್ಲರೂ ನಮ್ಮನ್ನು ನೋಡಿ ನಗ್ತಾ ಇದ್ರು. ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದೆ ಸುಮ್ಮನೆ ಇದ್ದು ಬಿಟ್ವಿ. ನೀನ್ ದಿವ್ಯಾಗ್ ಬೈಯುವಾಗ ಅವಳ ಕ್ಯಾರೆಕ್ಟರ್ ಬಗ್ಗೆ ಎಷ್ಟು ತುಚ್ಛವಾಗಿ ಮಾತಾಡಿದ್ದೆ, ಅವಳನ್ನ ಅಳಿಸಿದ್ದೆ ಅನ್ನೋದನ್ನ ನೆನಪು ಮಾಡ್ಕೋ.
ಇದೇ ಥರ ನೀನು ಸುಮಾರು ಸಲ ಮಾತಾಡಿದ್ಯಾ, ಇದಕ್ಕೆಲ್ಲ ಕಾರಣ ಏನ್ ಗೊತ್ತಾ ಅಂತ ಅಂದ್ಲು. ಆಗ ಉಲ್ಲಾಸ್ ಶ್ರೇಯಾ ಅದೇನು ಅಂದ್ರೆ ಅಂತ ತನ್ನನ್ನು ತಾನು ಸಮರ್ಥಿಸಿಕೊಳ್ಳೋದಿಕ್ಕೆ ನೋಡ್ದ. ಆಗ ಶ್ರೇಯಾ, ಸಾಕು, ನೀನೇನು ಮಾತಾಡಬೇಡ, ಇವಾಗ ಮಾತಾಡೋ ಸರದಿ ನನ್ನದು, ನಾನ್ ಮಾತ್ರ ಮಾತಾಡ್ತೀನಿ ಅಷ್ಟೇ. ನೀನ್ ಹೀಗಾಡೋದು ಯಾಕೆ ಗೊತ್ತಾ? ನೀನು ಬಿಟ್ರೆ ಬೇರೆಯವರೆಲ್ಲ ದಡ್ರು, ಕೆಲ್ಸಕ್ಕೆ ಬಾರ್ದವರು, ಹಾಗೆ ನಾನೇ ಗ್ರೇಟ್ ಅನ್ನೋ ಭ್ರಮೇಲ್ ಬಿದ್ದು ಒದ್ದಾಡ್ತಾ ಇದ್ದೀಯಾ ನೀನು. ನೀನೇನೋ ತುಂಬಾ ಗ್ರೇಟ್ ಅನ್ನೋ ಹಾಗೆ ನಿನಗ್ ನೀನೇ ಬಿಲ್ಡಪ್ ಕೊಟ್ಕೋತಿದ್ಯಾ. ಜೊತೆಗೆ ಮೈ ತುಂಬ ಅಹಂಕಾರ, ನೋಡೋಕ್ ಚೆನ್ನಾಗಿದ್ದೀನಿ, ರಿಚ್ ಫ್ಯಾಮಿಲಿಗೆ ಸೇರಿರೋನು ಅನ್ನೋ ದರ್ಪ ನಿನಗೆ. ನೀನು ಹೋದದ್ದೇ ದಾರಿ, ಅದಕ್ಕೆ ನೀನ್ ಹೀಗೆ ಮಾಡೋದು ಅಲ್ವಾ? ನೀನ್ ಹಾಗೆ ಬೈದಿದ್ದಕ್ಕೆ ದಿವ್ಯಾ ಏನು ಸೂಸೈಡ್ ಮಾಡ್ಕೊಳ್ಳಿಲ್ಲ. ಬೆಂಗಳೂರು ಬಿಟ್ಟು ಊರಿಗೆ ವಾಪಸ್ ಹೋಗಿ ಅಲ್ಲೇ ಪಕ್ಕದ ಸಿಟಿನಲ್ಲಿ BScಗೆ ಜಾಯ್ನ್ ಆದ್ಲು. ಆದರೆ ಈ ಘಟನೆ ಆದಾಗ ಅವಳು ಮಾನಸಿಕವಾಗಿ ಎಷ್ಟು ಕುಗ್ಗಿ ಹೋಗಿದ್ಲು ಗೊತ್ತಾ ಅದು ನಿನಗೆ? ಈಗ ಸಹ ಅವಳು ಮೊದಲಿನ ದಿವ್ಯಾ ಆಗಿ ಇಲ್ಲ. ಅದಕ್ಕೆಲ್ಲ ಕಾರಣ ನೀನು. ಒಂದು ಹುಡುಗಿನ ಹಾಗೆಲ್ಲ ಬೈದು ಅವಮಾನ ಮಾಡಿದ್ರೆ ನೀನ್ ದೊಡ್ಡ ಮನುಷ್ಯ ಆಗ್ತೀಯ ಅಂತ ಅನ್ಕೊಂಡಿದ್ಯಾ? ಹಾಗೇನಾದ್ರೂ ಅನ್ಕೊಂಡಿದ್ರೆ ಅದನ್ನ ಇವಾಗ್ಲೇ ನಿನ್ನ ಮನಸ್ಸಿಂದ ಕಿತ್ತು ಬಿಸಾಕ್ಬಿಡು. ನೀನ್ ಎಲ್ಲರ ಕಣ್ಣಿನಲ್ಲಿ ಚೀಪ್ ಆಗಿರ್ತೀಯ. ಅದಕ್ಕೆ ನಿನ್ನ ಫ್ರೆಂಡ್ಶಿಪ್ ಯಾರಿಗೂ ಬೇಡ. ಹೇಳ್ಕೊಳ್ಳೋದಕ್ಕೆ ಕಾಲೇಜ್ ಟಾಪರ್ ನೀನು, ಆದ್ರೆ ನಿನ್ನ ಕಂಡ್ರೆ ಯಾರಿಗೂ ಆಗೋದಿಲ್ಲ. ನಿನ್ನ ಹೆಸರು ಕೇಳಿದ್ರೆ ಮುಖದಲ್ಲಿರೋ ನಗು ಮಾಯ ಆಗಿ ಎಲ್ರೂ ಅಯ್ಯೋ ಛೇ ಅಂತಾರೆ. ಇದು ನಿನ್ಗೆ ಯಾವತ್ತೂ ಅನ್ಸಿಲ್ವಾ ಅಂತ ನೇರವಾಗಿ ಅವನನ್ನ ಪ್ರಶ್ನೆ ಮಾಡಿದ್ಲು. ಅವಳಿಷ್ಟು ಹೇಳೋ ಅಷ್ಟರಲ್ಲಿ ಉಲ್ಲಾಸ್ಗೆ ನಿಧಾನವಾಗಿ ತನ್ನ ತಪ್ಪು ಅರಿವಾಗ್ತಾ ಇತ್ತು. ಕಾಲೇಜಿನಲ್ಲಿ ಎಲ್ಲರೂ ಒಂದೆಡೆ ಇದ್ರೆ ಅವನು ಯಾವಾಗ್ಲೂ ಒಂಟಿ. ಅಂದು ತನ್ನ ಮನೆಯಲ್ಲೇ ನಡೆದ ಪಾರ್ಟಿನಲ್ಲಿ ಅಷ್ಟು ಜನ ಇದ್ರೂ ತಾನು ಒಂಟಿ ಅಂತ ಅನ್ನಿಸ್ಬಿಟ್ಟಿತ್ತು ಅವನಿಗೆ. ಉಲ್ಲಾಸ್ ಯೋಚನೆ ಮಾಡ್ತಾ ಇದ್ದಾಗೆ ತನ್ನ ತಪ್ಪಿನ ಅರಿವು ಆಗ್ತಾ ಇತ್ತು. ತಾನು ಕಾಲೇಜಿನಲ್ಲಿ ಇರುವಷ್ಟು ಹೊತ್ತು ತನ್ನ ಸುತ್ತಮುತ್ತ ಇರೋರೆಲ್ಲ ಇವನನ್ನು ನೋಡಿ ಹೊಟ್ಟೆ ಕಿಚ್ಚಿನಿಂದ ನೋಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದ. ಶ್ರೇಯಳ ಒಂದೊಂದು ಮಾತು ಅವನಿಗೆ ಈಟಿ ತೆಗೆದುಕೊಂಡು ಚುಚ್ಚಿದ ಹಾಗೆ ಭಾಸವಾಗಿತ್ತು. ಮಾತು ಮುಂದುವರೆಸಿದ ಶ್ರೇಯ, ಒಂದು ಹುಡುಗನಾಗಿ ಒಂದು ಹುಡುಗಿ ಕಣ್ಣೀರಿಗೆ ಕಾರಣ ಆಗಿದ್ಯಾ ಅಂದ್ರೆ ಅದಕ್ಕಿನ್ನ ದೊಡ್ಡ ಅವಮಾನ ಮತ್ತೊಂದಿಲ್ಲ ಅನ್ಸುತ್ತೆ. ನಿನ್ನಂಥ ದುರಹಂಕಾರಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ನಾನು ಯಾವತ್ತೂ ಡಿಸೈಡ್ ಮಾಡಿದ್ದೆ. ದಿವ್ಯಾ ಈ ಕಾಲೇಜ್ ಬಿಟ್ಟು ಹೋದ ದಿನಾನೇ ನಾನು ನಿನ್ ಮುಂದೆ ಬಂದು ಇದನ್ನೆಲ್ಲ ಹೇಳಿ ನಿನ್ನ ತಪ್ಪನ್ನ ಅರ್ಥ ಮಾಡಿಸ್ಬೋದಾಗಿತ್ತು. ಆದ್ರೆ ಅವಾಗ ನಿನಗೆ ನಿನ್ನ ತಪ್ಪು ಮಾತ್ರ ಅರ್ಥ ಆಗ್ತಾ ಇತ್ತು. ಆದ್ರೆ ಅದ್ರ ಆ ಹಿಂದೆ ಇರೋ ನೋವು ಅರ್ಥನೇ ಆಗ್ತಿರ್ಲಿಲ್ಲ. ಅದಕ್ಕೆ ನಾನು ಈ ರೀತಿ ಪ್ರೀತಿಸೋ ನಾಟಕ ಮಾಡಿದ್ದು. ನಿನ್ನ ತಪ್ಪನ್ನ ಅರ್ಥ ಮಾಡಿಸ್ಬೇಕು, ಜೊತೆಗೆ ನೋವಿನ ರುಚಿನ ತೋರಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೆ ಅಂತ ಹೇಳಿದ್ಲು. ಉಲ್ಲಾಸ್ ಶ್ರೇಯಳ ಮಾತನ್ನು ಕೇಳಿ ತಾನು ಇದುವರೆಗೂ ಮಾಡಿದ ತಪ್ಪುಗಳನ್ನ ನೆನಪು ಮಾಡ್ಕೊಳ್ತಾ ಹೋದ. ಬೇರೆಯವರ ಭಾವನೆಗಳು ನನಗೇನೇನೂ ಆಗಿರ್ಲಿಲ್ಲ. ನನ್ನ ಸಾಧನೆ ಅಂದುಕೊಂಡಿದ್ದೆಲ್ಲ ಬೇರೆಯವರ ನೋವಿಗೆ ಕಾರಣ ಆಗಿತ್ತು ಅಂತ ತಿಳಿದಾಗ ಅವನು ನಿಜಕ್ಕೂ ದಂಗಾಗಿ ಹೋಗಿದ್ದ. ಆಗ ಶ್ರೇಯ, ಯಾಕೆ ಸುಮ್ಮನೆ ನಿಂತಿದ್ದೀಯಾ? ಮಾತೆಲ್ಲ ನಿಂತು ಹೋಯ್ತಾ? ಇಷ್ಟು ದಿನ ನಿನ್ ಮುಂದೆ ನಿಂತು ಯಾರಾದ್ರೂ ಹೀಗೆ ಮಾತಾಡಿ ನಿನ್ ತಪ್ಪಿನ ಬಗ್ಗೆ ತಿಳಿಸಿದ್ರೆ ಅವಾಗ ಗೊತ್ತಾಗ್ತಾ ಇತ್ತು ನಿನಗೆ. ಇವಾಗ ಸಡನ್ ಆಗಿ ನನ್ನಿಂದ ಇಷ್ಟೆಲ್ಲ ಮಾತುಗಳನ್ನ ಕೇಳಬೇಕಾಗಿ ಬಂತಲ್ಲ, ಅದಕ್ಕೇನ್ ಮಾತಾಡೋದು ಅಂತ ಗೊತ್ತಾಗ್ತಾ ಇಲ್ವಾ ಅಂತ ಮತ್ತೆ ಕೇಳಿದ್ಲು.
ಏನ್ ಮಾತಾಡಬೇಕು ಅಂತ ತಿಳಿಯದೆ ಉಲ್ಲಾಸ್ ಶ್ರೇಯಾಳ ಮುಖನ ನೋಡಿದ್ದ. ಆಗ ಶ್ರೇಯಾ ಮಾತು ಮುಂದುವರಿಸ್ತಾ, ನೀನೊಬ್ಬ ಫೀಲಿಂಗ್ಲೆಸ್ ಗೈ, ಬೇರೆಯವರನ್ನ ನೋಯಿಸಿ ಖುಷಿ ಪಡೋದೇ ನಿನ್ನ ಕೆಲಸ. ಯಾರನ್ನಾದ್ರೂ ಇಷ್ಟಪಟ್ರೆ ತಾನೇ ಫೀಲಿಂಗ್ಸ್ ಅಂದ್ರೆ ಏನು ಅಂತ ಅರ್ಥ ಆಗೋದು. ಅದಕ್ಕೆ ನಾನು ಈ ನಾಟಕ ಮಾಡಿದ್ದು. ಈ ಬಾಂಧವ್ಯ ಕೂಡ ಒಂಥರ ಹುಚ್ಚಿನೇ ಹಾಗೆ ಹುಚ್ಚಿ ಹಾಗೆ ನಿನ್ನ ಇಷ್ಟಪಟ್ಲು. ಅದಕ್ಕೆ ನೀನು ಅವಳಿಗೆ ಮಾಡಿದ್ದು ಬರೀ ಅವಮಾನ, ಕೊಟ್ಟಿದ್ದು ಬರೀ ನೋವು. ಅವಳು ನಿನ್ನ ಕಸಿನ್ ಅನ್ನೋದು ಗೊತ್ತಾದ್ಮೇಲೂ ಈ ನಿನ್ ಗುಣ ಬದಲಾಗ್ಲೇ ಇಲ್ಲ. ನಿಂಗೆ ಪ್ರಪೋಸ್ ಮಾಡಿ ಒಪ್ಸೋದು ತುಂಬಾ ಕಷ್ಟ ಅನ್ನೋದು ನನಗೆ ಮೊದಲೇ ಗೊತ್ತಿತ್ತು. ಆದ್ರೆ ಅವತ್ತು ನೀನಾಗೆ ಬಂದು ನಾನು ನಿನ್ನನ್ನು ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದಾಗ ನನಗೆ ನನ್ನ ಕೆಲಸ ಸುಲಭ ಆಗಿತ್ತು ಅಂತ ಹೇಳಿದ್ಲು. ಶ್ರೇಯಾ ಮಾತಾಡ್ತಾನೇ ಇದ್ಲು. ಉಲ್ಲಾಸ್ ಅಲ್ಲೇ ಇದ್ದ ಬೆಂಚ್ ಮೇಲೆ ಕುಸಿದು ಕುಳಿತು ಬಿಟ್ಟ. ಅವನ ಬಳಿ ಬಂದು ಅವನನ್ನೇ ದಿಟ್ಟಿಸಿ ನೋಡಿದವಳು, ನೀನು ಈ ಥರ ನೋವನ್ನು ಅನುಭವಿಸ್ಬೇಕು ಅಂತಾನೆ ನಾನು ಹೀಗೆ ಮಾಡಿದ್ದು. ಪ್ರೀತಿ ಮಾಡಿದವರಿಂದ ಅವಮಾನ ನೋವು ಆದ್ರೆ ಏನಾಗತ್ತೆ ಅನ್ನೋದು ನಿನಗೆ ಅರ್ಥ ಆಗಿದೆ ಅನ್ಕೋತೀನಿ. ನಿನ್ನ ತಪ್ಪನ್ನ ನಿನಗೆ ಅರ್ಥ ಮಾಡಿಸೋದಷ್ಟೇ ನನ್ನ ಉದ್ದೇಶ ಆಗಿತ್ತು. ಇನ್ಮೇಲಾದ್ರೂ ನಿನ್ನ ತಪ್ಪನ್ನ ಅರ್ಥ ಮಾಡಿಕೊಂಡು ಮುಂದುವರೆದ್ರೆ ಅವಾಗ ಮಾತ್ರ ನಿನಗೆ ಬೆಲೆ ಸಿಗೋದು. ಇದನ್ನ ನೀನು ಯಾವತ್ತೂ ಮರಿಬಾರ್ದು ಅಂತ ಹೇಳಿ ಮತ್ತೆ ತಿರುಗಿ ಸಹ ನೋಡದೆ ಅಲ್ಲಿಂದ ಎದ್ದು ಹೊರಟ್ಬಿಟ್ಲು. ಅವಳು ಹೋದ ದಾರಿಯನ್ನೇ ನೋಡ್ತಾ ಸುಮ್ಮನೆ ಕುಳಿತಿದ್ದ ಉಲ್ಲಾಸ್. ಅವನಿಗೆ ತನ್ನ ಜೀವನದುದ್ದಕ್ಕೂ ತಾನು ಮಾಡಿದ ತಪ್ಪುಗಳ ಪಟ್ಟಿ ನೆನಪಾಗಿ ಪಶ್ಚಾತ್ತಾಪ ಕಾಡಿತ್ತು. ಶ್ರೇಯಾ ಆ ಜಾಗದಿಂದ ಹೋಗಿ ಅರ್ಧ ಗಂಟೆನೇ ಕಳೆದು ಹೋಗಿತ್ತು. ಉಲ್ಲಾಸ್ ಮಾತ್ರ ಕೂತ್ ಜಾಗದಿಂದ ಒಂದಿಂಚೂ ಸಹ ಕದಲದೆ ದೀರ್ಘವಾದ ಆಲೋಚನೆಯಲ್ಲಿ ಮುಳುಗಿ ಹೋಗಿದ್ದ. ಅವರಿಬ್ಬರನ್ನ ಜೊತೆಗೆ ನೋಡಿದವರು ಈಗ ಉಲ್ಲಾಸ್ ಒಂಟಿಯಾಗಿ ಯೋಚನೆ ಮಾಡ್ತಾ ಕೂತಿರೋದನ್ನ ಕಂಡು ಏನೋ ಆಗಿದೆ ಅಂತ ಅನ್ಕೊಂಡು ಅವನನ್ನೇ ದಿಟ್ಟಿಸಿ ನೋಡ್ಕೊಂಡು ಹೋಗ್ತಾ ಇದ್ರು. ಮನಸ್ಸಿನಲ್ಲಿ ಆಲೋಚನೆಗಳ ಸುರಿಮಳೆ. ಶ್ರೇಯಾ ಹೇಳಿದ ಒಂದೊಂದು ಮಾತು ಪ್ರತಿಧ್ವನಿಯ ಹಾಗೆ ಅವನ ಮನಸ್ಸಿನಲ್ಲಿ ಮೊಳಗ್ತಾ ಇತ್ತು. ಶ್ರೇಯಾ ಹೂಡಿದ್ದ ಬಾಣ ಅವಳು ಅಂದುಕೊಂಡ ಹಾಗೆ ಗುರಿ ತಲುಪಿತ್ತು. ಉಲ್ಲಾಸ್ ಒಮ್ಮೆ ಸುತ್ತಮುತ್ತ ಗಮನಿಸಿದ್ದ. ಯಾರೊಬ್ರು ಅವನ ಹತ್ರ ಬಂದು ನೀನ್ಯಾಕೆ ಇಲ್ಲಿ ಕೂತಿದ್ಯಾ ಅಂತ ಕೇಳ್ತಾ ಇರ್ಲಿಲ್ಲ. ಇವನ್ ಕಾಲೇಜಿನಲ್ಲಿ ಯಾರ ಹತ್ರನಾದ್ರೂ ಅಹಂ ಬಿಟ್ಟು ಮಾತನಾಡಿದ್ರೆ ತಾನೇ ಬೇರೆ ಯಾರಾದ್ರೂ ಬಂದು ಇವನ ಹತ್ರ ಮಾತಾಡೋದಿಕ್ ಸಾಧ್ಯ. ತನ್ನ ಈ ಪರಿಸ್ಥಿತಿ ಕಂಡು ಒಮ್ಮೆ ಕಣ್ಣು ಮುಚ್ಚಿ ನಡೆದದ್ದನ್ನೆಲ್ಲ ಮತ್ತೊಮ್ಮೆ ನೆನಪಿಸ್ಕೊಂಡ. ದುಃಖ ಮತ್ತಷ್ಟು ಹೆಚ್ಚಾಯ್ತೇ ವಿನಃ ಸಮಾಧಾನ ಆಗ್ಲಿಲ್ಲ. ಟೀ ಬ್ರೇಕ್ ಅಂತ ಹೊರಗಡೆ ಬಂದ ಬಾಂಧವ್ಯ ನಿಶಾ ಮತ್ತೆ ನಿತ್ಯ ಉಲ್ಲಾಸ್ನನ್ನ ಗಮನಿಸಿ, ಏ ಅಲ್ನೋಡೆ ಉಲ್ಲಾಸ್, ಹ್ಯಾಪ್ ಮೋರೆ ಹಾಕೊಂಡು ಹೇಗ್ ಕೂತಿದ್ದಾನೆ, ಪ್ಯಾಥೋ ಮೂಡ್ನಲ್ಲಿದ್ದಾನೆ ಅನ್ಸತ್ತೆ ಪ್ರಾಣಿ, ಶ್ರೇಯಾಗೋಸ್ಕರ ವೇಟಿಂಗ್ ಇರ್ಬೇಕು ಅಂತ ಹೇಳಿದ್ಲು ನಿಶಾ. ಅವನನ್ನ ನೋಡಿದ ನಿತ್ಯ, ಹೌದಲ್ಲೇ, ಕ್ಲಾಸ್ ಚಕ್ಕರ್ ಹೊಡೆಯೋದನ್ನ ಚೆನ್ನಾಗಿ ಕಲಿಸಿದ್ದಾಳೆ ಆ ಶ್ರೇಯಾ, ಒಳ್ಳೆ ಬಾಯ್ ಫ್ರೆಂಡ್ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ ಇವನಿಗೆ, ಮೊದಲೇ ಹೇಳಿದ್ದೆ ಅಲ್ವಾ ಅವಳು ತುಂಬಾ ಚಾಲಾಕಿ ಅಂತ ಅಂತ ಮಾತಾಡೋಕ್ ಶುರು ಮಾಡಿದ್ಲು. ಆಗ ಬಾಂಧವ್ಯ, ಸುಮ್ಮನೆ ಇರಿ ಇಬ್ರು, ಕ್ಲಾಸ್ಗೆ ಬರ್ತೆ ಇಲ್ಲೇನ್ ಮಾಡ್ತಾ ಇದ್ದ ನೀವನು ಅಂತ ಯೋಚನೆ ಮಾಡ್ತಾ ಅವನನ್ನೇ ನೋಡ್ತಾ ಇದ್ಲು.
ಯಾಕೋ ಡಲ್ ಆಗಿ ಕೂತಿರೋ ಹಾಗೆ ಕಾಣಿಸ್ತಾ ಇದೆ, ಏನಾಗಿದ್ಯೋ ಏನೋ ಅಂತ ಬಾಂಧವ್ಯ ಆತಂಕ ವ್ಯಕ್ತಪಡಿಸಿದ್ಲು. ಅವಳ ಮಾತು ಕೇಳಿದ ನಿಶಾ, ಹೋಗಿ ಮಾತಾಡಿಸಿ ಸಮಾಧಾನ ಮಾಡಿ, ಏನ್ ವಿಷಯ ಅಂತ ಕೇಳ್ಕೊಂಡ್ ಬಾ, ಅವರಿಬ್ರು ಏನಾದ್ರೂ ಮಾಡ್ಕೊಂಡ್ಲಿ, ನಿನಗೇನ್ ಕಷ್ಟ ಅಂತ ಬುದ್ಧಿ ಹೇಳೋಕ್ ಶುರು ಮಾಡಿದ್ಲು. ಆಗ ಬಾಂಧವ್ಯ, ಲೇ ಸುಮ್ಮನೆ ಇರೆ, ನಿನಗ್ ತಮಾಷೆ, ಅವನು ಯಾವತ್ತಾದ್ರೂ ಹೀಗೆ ಕ್ಲಾಸಿಗೆ ಬಂಕ್ ಮಾಡಿ ಹೋಗಿರೋದನ್ನ ನೋಡಿದ್ಯಾ, ಏನೋ ಆಗಿದೆ ಅಂತ ಇದ್ರಲ್ಲೇ ಗೊತ್ತಾಗಲ್ವಾ ಅಂತ ಮತ್ತೆ ಸಂಕಟ ತೋಡ್ಕೊಂಡ್ಲು. ಆಗ ನಿಶಾ ಅವಳನ್ನ ಬೈತಾ, ಯಾಕೆ ಮೊನ್ನೆ ಕೂಡ ಕ್ಲಾಸ್ ಬಂಕ್ ಮಾಡಿ ಹೋಗಿದ್ದ ಅಲ್ವಾ, ನೀನ್ಯಾಕೆ ಇಷ್ಟೆಲ್ಲ ಟೆನ್ಷನ್ ಮಾಡ್ಕೊಂಡು ಒದ್ದಾಡ್ತೀಯಾ, ಇವಾಗ ಸುಮ್ಮನೆ ಒಳಗಡೆ ನಡಿ ನೀನು, ಅವನ ಬಗ್ಗೆ ಯೋಚನೆ ಮಾಡಬೇಡ ಅಂತ ಗದರಿದ್ಲು. ಅವ್ರ ಮಾತಿಗೆ ಏನ್ ಹೇಳ್ದೆ ಸುಮ್ಮನೆ ಆದ್ರೂ ಬಾಂಧವ್ಯಳ ಮನಸ್ಸಿನಲ್ಲಿ ಒಂದು ಕಳವಳ ಶುರುವಾಗಿತ್ತು. ಅವನಿಗೆ ಏನೋ ಆಗಿದೆ ಅಂತ ಅವಳ ಮನಸ್ಸು ಸಾರಿ ಸಾರಿ ಹೇಳ್ತಾನೆ ಇತ್ತು. ತನ್ನನ್ನ ಎಲ್ಲರೂ ಗಮನಿಸ್ತಾ ಇದ್ದಾರೆ ಅನ್ನೋದು ಅರಿವಾದ ಉಲ್ಲಾಸ್ ತಾನು ಕೂತ ಜಾಗದಿಂದ ಎದ್ದು ಹೊರಟುಬಿಟ್ಟ. ಎಲ್ಲಿಗೆ ಹೋಗ್ಲಿ, ಕ್ಲಾಸ್ಗ? ಅಲ್ಲಿಗೋಗಿ ಹೇಗೆ ಕ್ಲಾಸ್ ಅಟೆಂಡ್ ಮಾಡ್ಲಿ, ಇಲ್ಲೇ ಕೂತ್ಕೊಳ್ಳೋದಿಕ್ಕೂ ಆಗಲ್ಲ, ಮನೆಗೆ ಹೋದ್ರೆ ಅಮ್ಮ ನನ್ನ ಮುಖ ನೋಡಿದ ತಕ್ಷಣನೇ ಏನಾಯ್ತು ಅಂತ ಕೇಳ್ತಾರೆ, ಏನಿಲ್ಲ ಅಂತ ಅಂದ್ರೂ ನಂಬೋದಿಲ್ಲ ಅಂತ ಯೋಚನೆ ಮಾಡ್ತಾ ಏನೋ ಹೊಳೆದಂತಾಗಿ ತಟ್ಟನೆ ಮುಂದಕ್ಕೆ ಹೋಗೋಕ್ ಶುರು ಮಾಡ್ದ. ಕಾಲೇಜ್ ಪಕ್ಕದ ರೋಡ್ನಲ್ಲಿ ಇದ್ದ ಪಾರ್ಕಿಗೆ ಬಂದು ಕೂತ್ಕೊಂಡ. ಮಧ್ಯಾಹ್ನದ ಸಮಯ ಆಗಿದ್ರಿಂದ ಹೆಚ್ಚು ಜನ ಇರಲಿಲ್ಲ ಅಲ್ಲಿ. ಯಾರೂ ನನ್ನನ್ನು ನೋಡ್ತಾ ಇಲ್ಲ ಅನ್ನೋ ಅರಿವೋ ಅಥವಾ ಇಷ್ಟು ಹೊತ್ತು ತಡೆ ಹಿಡಿದಿದ್ದ ದುಃಖದ ಪ್ರಭಾವವೋ ಏನೋ, ಅಲ್ಲಿ ಹೋಗಿ ಕುಳಿತುಕೊಂಡ ತಕ್ಷಣ ಕಣ್ಣೀರು ಧಾರಾಕಾರವಾಗಿ ಹರಿದಿತ್ತು. ಅರೆ, ನಾನ್ಯಾಕೆ ಅಳ್ತಾ ಇದ್ದೀನಿ ಅಂತ ಆಶ್ಚರ್ಯಪಟ್ಟಿದ್ದ ಉಲ್ಲಾಸ್. ಆಗ ತನ್ನ ಜೊತೆ ತಾನೇ ಮಾತಾಡ್ಕೊಳ್ಳೋದಿಕ್ಕೆ ಶುರು ಮಾಡಿದ್ದ. ಹೌದು, ಶ್ರೇಯಾ ಹೇಳಿದ ಒಂದೊಂದು ಮಾತು 100ಕ್ಕೆ 100ರಷ್ಟು ಸತ್ಯ. ನಾನು ದುರಹಂಕಾರಿ, ಬೇರೆಯವರ ಭಾವನೆಗಳೆಲ್ಲ ನನಗೆ ಕಾಲ್ಕಸ, ನಾನೇ ಹೆಚ್ಚು ಅನ್ನೋ ಆಲೋಚನೆಯಲ್ಲಿ ಬೇರೆಯವರನ್ನೆಲ್ಲ ಕೀಳಾಗಿ ಕಾಣ್ತಾ ಹೋದೆ. ಅಷ್ಟಕ್ಕೂ ನಾನು ಹೀಗಾಗೋದಕ್ಕೆ ಕಾರಣ ಏನು? ಅಪ್ಪ ಅಮ್ಮ ನನ್ನನ್ನು ಮುದ್ದಿನಿಂದ ಸಾಕಿದ್ದ, ಹಾಗೆ ನೋಡಿದ್ರೆ ವಿಶ್ವಾಸನ ಕೂಡ ಅಷ್ಟೇ ಮುದ್ದಾಗಿ ಸಾಕಿದ್ದಾರೆ, ಅವನ್ಯಾಕೆ ನನ್ನ ಹಾಗಾಗಿಲ್ಲ ಅಂತ ತನಗೆ ತಾನೇ ಪ್ರಶ್ನೆ ಮಾಡ್ಕೊಳ್ತಿದ್ದ. ಪಾಪ, ನಮ್ಮಪ್ಪ ಅಮ್ಮನ್ನ ದೂಷಿಸಿದ್ರೆ ನನ್ನಂಥ ಪಾಪಿ ಮತ್ತೊಬ್ಬ ಇರೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆಲ್ಲ ಬೇರೆ ಯಾರ ಕಾರಣ ಅಲ್ಲ, ನನ್ನ ಈ ಗುಣ ಸ್ವಭಾವಕ್ಕೆ, ಕೋಪ, ಅಹಂಕಾರಕ್ಕೆ ನಾನೇ ಕಾರಣ. ಹೌದು, ಇದು ನನ್ನದೇ ತಪ್ಪು ಅಂತ ಮುಷ್ಟಿ ಬಿಗಿದು ತಾನು ಕುಳಿತಿದ್ದ ಬೆಂಚಿಗೆ ಹೊಡೆದಿದ್ದ. ಮೊದಲಿಂದಲೂ ನನಗೆ ನನ್ನ ಮೇಲೆ ಹೆಚ್ಚೇ ವಿಶ್ವಾಸ. ಸ್ಕೂಲ್ನಲ್ಲಿ ಓದ್ನಲ್ಲಿ ಮುಂದಿದ್ದ ನನ್ನ ಎಲ್ಲ ಟೀಚರ್ಸ್ ಹಾಡು ಹೊಗಳುವಾಗ ನಾನು ಪಡೆದುಕೊಳ್ತಾ ಇರೋ ಮೊದಲನೇ ಸ್ಥಾನ ಬೇರೆ ಯಾರ ಪಾಲು ಆಗೋಕ್ ಬಿಡಬಾರ್ದು ಅಂತ ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ನಿರ್ಧಾರ ಮಾಡಿಬಿಟ್ಟಿದ್ದೆ. ಆ ನಿರ್ಧಾರ ಸ್ವಾರ್ಥವಾಗಿ ಬದಲಾಗ್ತಾ ಹೋದದ್ದು ಯಾರ ಗಮನಕ್ಕೂ ಯಾಕೆ ನನ್ನ ಗಮನಕ್ಕೆ ಬರಲಿಲ್ಲ. ಮನೆಯಿಂದ ದೂರದ ರೆಸಿಡೆನ್ಷಿಯಲ್ ಸ್ಕೂಲ್ನಲ್ಲಿದ್ದಿದ್ರಿಂದ ಮನೆ, ಅಪ್ಪ, ಅಮ್ಮ, ತಮ್ಮ, ಬಂಧು ಬಳಗದವರನ್ನ ಹೆಚ್ಚಾಗಿ ಹಚ್ಕೊಳ್ಳದೆ ಓದೋದ್ರಲ್ಲೇ ಕಾಲ ಕಳೆದ್ಬಿಟ್ಟೆ. ರಜೆಗೆ ಅಂತ ಮನೆಗೆ ಬಂದಾಗ ಕೂಡ ಪುಸ್ತಕಗಳೇ ನನ್ನ ಸಂಗಾತಿ ಆಗ್ಬಿಟ್ಟಿದ್ವು. ಅಪ್ಪ ಅಮ್ಮ ನಮ್ಮ ಜೊತೆ ಸಮಯ ಕಳೀಬೇಕು ಅಂತ ಕಾತರರಾಗಿ ಕಾಯ್ತಾ ಇದ್ರೆ ಅವ್ರ ಜೊತೆ ಮಾತಾಡೋದಿಕ್ಕೆ ನನಗೆಲ್ಲಿತ್ತು ಪುರ್ಸತ್ತು.
ಇದು ಎಲ್ಲ ರಜೆನಲ್ಲೂ ಮುಂದುವರೆದಾಗ ಓದಿನ ಮಧ್ಯೆ ನಾನು ಕಳೆದು ಹೋಗ್ತಾ ಇದ್ದೀನಿ ಅಂತ ಅನಿಸಿದ ಅಮ್ಮ ನನ್ನನ್ನು ಮನೆಗೆ ವಾಪಸ್ ಕರೆಸ್ಕೊಂಡ್ರು. ಅವತ್ತು ಅಮ್ಮ ಮಾಡಿದ್ದು ಬಹಳ ಒಳ್ಳೆ ಕೆಲಸ ಆಗಿತ್ತು. ಆದರೆ ಅದನ್ನು ಅರ್ಥ ಮಾಡ್ಕೊಳ್ದೆ ನಾನು ಯಾಕೆ ನನ್ನನ್ನು ಇಲ್ಲಿ ಕರ್ಸ್ಕೊಂಡ್ರಿ ಅಂತ ಅಪ್ಪ ಅಮ್ಮನ ಮೇಲೆ ಕೋಪ ಮಾಡಿಕೊಂಡು ಅವ್ರ ಮನಸ್ಸನ್ನ ನೋಯಿಸಿದ್ದೆ. ಜಾಗ ಬದಲಾಯಿತು, ಆದರೆ ನನ್ನ ಹಠ, ಕೋಪ, ಅಹಂಕಾರ ಬದಲಾಗಲೇ ಇಲ್ಲ. ಇದರ ಪರಿಣಾಮವಾಗಿ ನಾನು ಸ್ವಾರ್ಥಿಯಾದೆ. ನಾನೇಕೆ ನನ್ನ ನಿರ್ಧಾರ ತಗೊಂಡ್ರೂ ಅದು ಸರಿ ಅನ್ನೋ ಹುಚ್ಚು ನಂಬಿಕೆ ನನಗೆ. ಮನೆಯಲ್ಲಿರೋ ಮೂರು ಜನರನ್ನ ಬಿಟ್ಟರೆ ಬೇರೆಯವ್ರ ಜೊತೆ ಕೂಡಿ ಮಾತನಾಡಿದ್ದು ಕಡಿಮೆನೆ. ನನ್ನ ಈ ಗುಣ ಸ್ವಭಾವ ಕಂಡು ಅಮ್ಮ ಅಪ್ಪ ನನ್ನ ಮನಸ್ಸನ್ನ ಪರಿವರ್ತಿಸೋದಕ್ಕೆ ತುಂಬಾ ಪ್ರಯತ್ನ ಪಟ್ಟು ಸುಮ್ಮನೆ ಆಗ್ಬಿಟ್ರು. ಆಗ ನನ್ನ ಜೊತೆಗೆ ನಿಂತಿದ್ದು ನನ್ನ ತಾತ. ನೀನು ಮಾಡಿದ್ದೇ ಸರಿ, ನೀನು ಹೋಗ್ತಾ ಇರೋ ದಾರಿನಲ್ಲೇ ಸಾಗು ಅಂತ ಅವರು ಹೇಳಿಬಿಟ್ರೆ ಸಾಕು, ನಾನು ಹುಬ್ಬಿ ಹೋಗ್ತಾ ಇದ್ದೆ. ನಾನು ಆಡಿದ್ದೇ ಆಟ ಅನ್ನೋದು ಹಾಗೆ ಇತ್ತು ನನ್ನ ಮನಸ್ಥಿತಿ. ಈ ಕಾರಣಕ್ಕೆ ಇರಬೇಕು ತಾತ ಅಂದರೆ ನನಗೆ ಬಹಳ ಅಚ್ಚುಮೆಚ್ಚು. ಎಲ್ಲರೂ ನೀನು ನಿನ್ನ ತಾತನ ಹಾಗೆ ಅಂತ ಅಂದಾಗ ಒಳ ಒಳಗೆ ತುಂಬ ಖುಷಿ ಪಡ್ತಾ ಇದ್ದೆ ನಾನು. ಇದೇ ತಾತನ ಮಾತು ಸವಿತಾ ಅತ್ತೆಯನ್ನ ದ್ವೇಷ ಮಾಡೋದಿಕ್ಕೂ ಕಾರಣ ಆಗ್ಬಿಡ್ತು. ನನ್ನ ಅಜ್ಜಿ ಅಪ್ಪನೇ ಅವರನ್ನ ಕ್ಷಮಿಸಿ ಮನೆಗೆ ಸೇರಿಸ್ಕೊಂಡ್ಮೇಲೆ ಅತ್ತೆ ಮೇಲೆ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಯಾವ ಅರ್ಥವೂ ಇರಲಿಲ್ಲ. ಪ್ರೀತಿ ಹೆಸರು ಹೇಳ್ಕೊಂಡು ಕೈ ಕೊಟ್ಟೋ ಎಷ್ಟೋ ಮಂದಿ ಇರುವಾಗ ಸವಿತಾ ಅತ್ತೆ ತನ್ನ ಪ್ರೀತಿಗೋಸ್ಕರ ಮನೆ ತೊರೆದು ಹೋಗಿದ್ದು ಒಳ್ಳೆಯದೇ ಅಲ್ವಾ ಅಂತ ನನಗಿವತ್ತು ಅರ್ಥ ಆಗ್ತಾ ಇದೆ. ನನ್ನ ಈ ಸ್ವಾರ್ಥ ಮಾತಿನ ರೀತಿ ಗೆಳೆಯ ಗೆಳತಿಯರನ್ನು ಕೂಡ ನನ್ನಿಂದ ದೂರ ಮಾಡಿಬಿಡ್ತು. ಫ್ರೆಂಡ್ಸ್ ನನ್ನನ್ನು ಗೌರವದಿಂದ ಕಾಣೋದು ನಾನು ಓದೋದ್ರಲ್ಲಿ ಮುಂದೆ ಅನ್ನೋ ಕಾರಣಕ್ಕೆ ಅವರ ಸಹವಾಸ ನನಗೆ ಬೇಡ, ನನ್ನ ಸ್ನೇಹ ಪಡೆಯೋ ಯೋಗ್ಯತೆ ಅವ್ರಿಗಿಲ್ಲ ಅಂತ ನಾನೇ ನಿರ್ಧಾರ ಮಾಡಿಕೊಂಡು ಅವರನ್ನ ಹೀನಾಯವಾಗಿ ಕಂಡ ಮುಟ್ಟಾಳ ನಾನು. ನನ್ನ ಚುಚ್ಚು ಮಾತು ಅವಮಾನ ಕೇಳ್ಕೊಂಡು ಇರೋದಕ್ಕೆ ಅವರೇನು ಗತಿ ಕೆಟ್ಟವರೇ? ನನ್ನಿಂದ ದೂರ ಸರಿದ ಅವರನ್ನು ಮನಸ್ಸಿನಲ್ಲೇ ಬೈದು ನನ್ನ ಕೋಪ ತೀರಿಸ್ಕೊಂಡೇ ಹೊರತು ಅವ್ರು ಹಾಗೆ ಮಾಡೋದಕ್ಕೆ ಕಾರಣ ನಾನು ಮಾಡಿರೋ ತಪ್ಪು ಅಂತ ನಾನು ಯಾವತ್ತೂ ಯೋಚನೆ ಮಾಡಲೇನೇ ಇಲ್ಲ. ಆ ತಪ್ಪುಗಳೆಲ್ಲ ಇವತ್ತು ನನ್ನನ್ನು ಕಿತ್ತು ಕಿತ್ತು ತಿಂತಾ ಇದ್ದಾವೆ. ನನ್ನ ಪ್ರಪಂಚದಲ್ಲಿರೋದು ಬರೀ ಸ್ವಾರ್ಥ, ನಾನು ನನ್ನದು ಅನ್ನೋ ಸ್ವಾರ್ಥ ಅಷ್ಟೇ. ನನಗೆ ಸಿಗೋ ಮರ್ಯಾದೆ ಗೌರವ ಬೇರೆಯವರಿಗೆ ಸಿಗಬಾರ್ದು ಅನ್ನೋ ಸ್ವಾರ್ಥ ನನಗೆ. ನಾನು ಎಲ್ಲರಿಗಿಂತ ಭಿನ್ನವಾಗಿರಬೇಕು ಅನ್ನೋ ಸ್ವಾರ್ಥ. ಈ ಸ್ವಾರ್ಥ ನನ್ನನ್ನೇ ಬಲಿ ತೆಗೆದುಕೊಳ್ತಾ ಇದೆ ಅನ್ನೋದು ಅರ್ಥ ಆಗೋದಿಕ್ಕೆ ಇಷ್ಟು ವರ್ಷಗಳು ಬೇಕಾದವು ಅಂತ ಉಲ್ಲಾಸ್ ತನ್ನನ್ನು ತಾನೇ ಬೈದುಕೊಳ್ಳುತ್ತಾ ಒಂದು ಕಡೆ ಸುಮ್ಮನೆ ಕುಳಿತು ಬಿಟ್ಟಿದ್ದ. ಉಲ್ಲಾಸ್ ಮುಂದಿನ ನಡೆ ಏನು? ಇದನ್ನೆಲ್ಲ ಅವನು ಯಾರೊಂದಿಗಾದರೂ ಹಂಚ್ಕೊಳ್ತಾನ ಅಥವಾ ಒಬ್ಬನೇ ನೋವು ತಿಂತಾನ? ಇದನ್ನೆಲ್ಲ ಓದಬೇಕು ಅಂದರೆ ಮುಂದಿನ ಸಂಚಿಕೆಗಾಗಿ ಕಾಯ್ತಾರಿ. ಹಾಗೆ ಈ ಸಂಚಿಕೆ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚಿಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.